ಅಲ್ಲ ಮತ್ತೆ ಋತು, ಆವಾಗ ಮನೆ ಹೆಸ್ರಿಗೆ ಮಾಡಿಸ್ಕೊಂಡ ಅಂತ ಹೇಳ್ತಿದ್ದ ಪ್ರವೀಣ, ಇದೂ ಆಗುತ್ತೆ ಕಣಕ, ಮನೆದು ಎಲ್ಲ ಆಗುತ್ತೆ ಅಂತ ಹೇಳ್ತಿದ್ದ. ಅಯ್ಯೋ ಆಗಿಲ್ಲ, ನಾವು ಆಗೈತೆ ಅಂತಾನೆ ಇದೀವಿ, ಆಗಿಲ್ಲ ಅದು. ಅವತ್ತು ತಿರ್ಗಾ ರಿಜೆಕ್ಟ್ ಆಗ್ ರಿಜೆಕ್ಟ್ ಆಯಿತು, ಆವಾಗ ಬರಲಿಲ್ಲ ಅಂತ ಹೇಳಿದರು. ನಮಗೆ ಹಿಂಗೆಲ್ಲ ಅಂತ ಹೇಳಿ ಗೊತ್ತಾಗಲಿಲ್ಲ. ಮತ್ತು ನಾವು ಮೊನ್ನೆ ಎಲ್ಲನ ಏನೋ ಏನೋ ಅರ್ಜಿ ಬರ್ಸಕ್ಕೆ ಹೋದಾಗಲೇ ಏನೋ ಗೊತ್ತಾಯಿತು. ತಿರ್ಗಾ ಅವ್ರಿಗೂ ಗೊತ್ತಾಗಿ ಅವರು ಇವಾಗ ಬಿಡಲ್ಲ ಅಂತ ಹೇಳ್ತಿದ್ದಾಳೆ. ಅಯ್ಯಮ್ಮ ಏನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನೆ ಖಾಲಿ ಮಾಡಿರಿ ಮನೆ ಖಾಲಿ ಮಾಡಿರಿ ಅಂತ ಗಲಾಟೆ. ಹ್ಞೂ ಅದಕ್ಕೇನೆ ಹಿಂಗೇನೆ ನಾವು ಬಿಡಲ್ಲ, ನೀನು ಎಷ್ಟು ದಿನ ಎಷ್ಟು ದಿನ ಏನು ಮಾಡ್ಕೊಂಡಿದ್ದೆ, ಮಾಡಿಸ್ಕೋಬೇಕಾಗಿತ್ತು ಅಂತ ಹೇಳಿ ನಾನು ಮಾತಾಡಿದೆ. ಏನು ಮಾಡೋಣ, ಎಲ್ಲರೂ ನಿಮ್ಮದು ಸರಿಯಾಗಿದ್ದಿದ್ರೆ, ನೀವೆಲ್ಲ ಸರಿಯಾಗಿ ಮಾಡಿಸ್ಕೊಂಡಿದ್ದಿದ್ರೆ ಯಾರೂ ಮಾತಾಡ್ತಿರ್ಲಿಲ್ಲ, ನಿಮ್ಮದೇ ಇವಾಗ ತಪ್ಪು ಅಂತ ಹೇಳಿ ಹೇಳ್ತಿದ್ರು. ನೋಡಿ ಸುಗುಣ ಔಟು ಬಿಟ್ಟಾಳು, ಅವಳು ಹೆಂಗೆ ಮಾಡ್ತಾಳೆ ಸೌಣಮ್ಮ ಬಂದು. ಹ್ಞೂ ಇವಾಗ ಏನು ಹಂಗೇನೆ ನನಗೆ ಬಿಡಬೇಕು ನೀನು ಬಿಡಬೇಕು ಅಂತಾಳೆ. ಹ್ಞೂ ಬೇಡಂಗೆ ಇಲ್ಲ ಮಾರಾಗಿತ್ತಿ, ಏನು ಮನೆ ಖಾಲಿ ಮಾಡ್ರಿ ಖಾಲಿ ಮಾಡ್ರಿ ಅಂತ ಒಂದೇ ಔಷಧಿ ಆಗ್ಬಿಟ್ಟೈತಿ. ನನಗೆ ಪ್ರೈ ಫೋನ್ ಮಾಡಿದ್ದು ಹಿಂಗೆ ಆಗೈತೆ ಕಣಕ್ಕ ಅಂತ, ಅದಕ್ಕೆ ಬಂದು ನಾನು ನೋಡ್ಕೊಂಡು ಹೋಗೋಣ, ಹುಡುಗರು ನೋಡ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ. ಹ್ಞೂ ಇವರು ವರ್ಷ ಅಮ್ಮವನ್ನೂ ವರ್ಷನೂ ಕರಿಬೇಕಾಗಿತ್ತು, ಚೈತ್ರಕ್ಕೂ ಅವ್ರನ್ನೆಲ್ಲ ಕರೆದಿದ್ರೆ ಹಂಗೆ ಏನೋ ಅನ್ಕೋಕೊಂಡು ಯಾರ ತಗನ ಮಾತಾಡಿ ಡಿಸೈಡ್ ಮಾಡ್ಕೋಬೋದಾಗಿತ್ತು. ಅವ್ರು ಏ ಬಿಡು, ನಿಮ್ದೇನು ಆಧಾರ ಸರಿ ಇಲ್ಲ ಅಂದಮೇಲೆ ಏನು ಮಾತಾಡೋಕ್ಕಾಗುತ್ತೆ, ಸುಮ್ಮನೆ ಬಿಟ್ಟು ಬರ್ರಿ, ಇಲ್ಲೇ ಯಾವ್ದಾನ ಒಂದು ಸೈಟ್ ಕೊಡಿಸ್ತೀವಿ, ಇಲ್ಲೇ ಮನೆಗೇನೆ ಕಟ್ಕೊಂಡಿದ್ದೀರಿ ಅಂತೆ ಅಂತ ನಮ್ಮಪ್ಪ. ಹ್ಞೂ ಏನು ಬೇಡವೇ ಬೇಡ, ಅಲ್ಲಿ ಸವಾಸನೆ ಬೇಡ, ಸುಮ್ಮನೆ ಬರ್ರಿ ಅಂತೈತೆ. ನಾವು ಅದು ಇಲ್ಲಿ ಹೆಂಗೆ ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ನನಗೆ ಇಷ್ಟ ಇಲ್ಲ ಹೋಗೋಕ್ಕೆ. ಅಲ್ಗೇನು ಬರೋದು ಬೇಡ, ಸುಮ್ಮನೆ ಋತು, ಮೋಸ್ಟಾರು ಅಂತ ಇರಬಾರ್ದು, ದೂರ ಇದ್ರೇ ಚಂದ. ಇಲ್ಲೇ ಎಲ್ಲನ ಸೈಟ್ ಕೊಡಿಸ್ರಿ ಅನ್ನೋ ತೀರಾನ ಮನೆ ಕಟ್ಕೊಂತೀವಿ ಕೊಡಿಸ್ರಿ ಅಂತ ಮನೆ ಕಟ್ಕೆ ಮತ್ತಕ್ಕಾದ್ರೂ ಟೈಮ್ ತಗೊಂಬಕ್ಕಾಗುತ್ತೆ ಇವ್ರ ತಾಗೆ. ಬೇಡ ಅಲ್ಲಿಗೆ. ಈಗ ನಾಳೆ ಹೊತ್ತಿನಲ್ಲಿ ಅವ ಕುಶಂದು ಇಬ್ರದ್ದು ಮದುವೆ ಆಗುತ್ತೆ, ಅಲ್ಲೇ ಒಂದೇ ತೆಗಿದ್ರೆ ಸುಮ್ಮನೆ ಯಾವಾದ್ರೂ ಒಂದು ಬತ್ತಿರ್ತವೆ, ದೂರ ಇರಬೇಕು ಸುಮ್ಮನೆ ಯಾಕೆ ಏನೋ ಇವುಗಳಪ್ಪ ಅಲ್ಲಿಂದ ಇಲ್ಲಿಗೆ ಬಂದರು ಅಂಬೋದು ಅಲ್ಲೊಂದು ಮಾತು. ಈಗ ನಾವು ನಮ್ಮ ಅಯ್ಯಪ್ಪ ನಾವು ಅಲ್ಲಿ ಬಂದಿರೋದಕ್ಕೆ ಜನ ಅಯ್ಯೋ ನೋಡ ಅಲ್ಲಿಂದ ಇಲ್ಲಿ ಬಂದು ಸೇರ್ಕೊಂಡ್ರು ಸೇರ್ಕೊಂಡ್ರು ಅಂತೇಳಿ ಮಾತಾಡ್ತಾರೆ. ಅದಕ್ಕಾಗಿನ ಬಲ್ ಬೇಜಾರಾಗ್ತೈತಿ. ಹ್ಞೂ ಸುಮ್ಮನೆ ಇಲ್ಲೇ ಇರ್ರಿ, ಬೇಡ ಅಲ್ಲಿ ಅಂತೂ ಬೇಡ. ಅದಕ್ಕೆ ನನಗೆ ಹೋಗೋಕೆ ಇಷ್ಟ ಇಲ್ಲ ಕಣಕ್ಕ, ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಇವಾಗ, ಹೋಗಕ್ಕೆ ನನಗೆ ಇಷ್ಟ ಇಲ್ಲ ಕಣಪ್ಪ, ನಮಗೆ ಬರೋಕ್ಕೆ ಇಷ್ಟ ಇಲ್ಲ, ಇಲ್ಲೇ ಬಂದು ಬಗೆಹರಿಸ್ಕೊಡ್ರಿ ಅಂತ. ಇಲ್ಲ ಕಣಮ್ಮ, ನಿಮ್ದೇನು ಆಧಾರ ಇಲ್ಲದ ನಾವು ಹೆಂಗೆ ಮಾತಾಡೋಣ ಅಂತ ಹೇಳ್ತೈತೆ, ಎಲ್ಲ ಕೇಳ್ತಂತೆ ಅಲ್ಲೂ ಇಲ್ಲೂ. ಅದಕ್ಕೆ ಏನಿಲ್ಲ ಇವ್ರದ್ದು ಅವ್ರದ್ದು ಹೆಸ್ರಿಗೆ ಬತ್ತೈತೆ ಇದು ಇವಾಗ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ನೋಡಿ ಇಷ್ಟು ದಿವಸ ಆಗೈತೆ ನಾವು ನೋಡ್ಕೊಂಡೇ ಇಲ್ಲ. ಮನುಷ್ಯ ಅಥವಾ ಇದ್ದಾರಾದರೆ ಅರ್ಥ ಮಾಡ್ಕೊಂತಾನೆ ಮನುಷ್ಯರಾದರೆ. ಹಾಂ ಒಂದು ಏಟನ ಇಲ್ಲ. ಹ್ಞೂ ಒಂದು ಏಟನ ಬೇರೆ ಜಾಗದಾಗ ನಾವು ಒಯ್ದೀವಲ್ಲ ಬಿಡಬೇಕು, ಅವ್ರು ಹೇಳ್ತಾ ಇದ್ದಾರೆ, ಎತ್ತಾಗ ಬೈನಾಗ ಬಡ್ಕೊಂತಾರಲ್ಲ ಅಂಬೋದೊಂದು ಈಟನ ಇಲ್ಲ. ನಾನೇ ನೋಡತಕ್ಕ ನೋಡಿ ಒಯ್ದು ಹೊರ ಕೆಳಿತೀನಿ. ಹ್ಞೂ ಒಯ್ದು ಹೊರ ಕೆಳಿತೀನಿ, ನನ್ನ ಕತೆ ಕಟ್ಕೋಬೇಡ.
ಹ್ಞೂ, ನೀನು ಹೇಳ್ದಡ್ಕೆ ಬಿಡೋಕ್ಕಾಗಲ್ಲ ಕಣಮ್ಮ, ಸುಧಾರಿಸ್ಬೇಕು. ಓ, ನಾವು ಮನೆಗಿನ ಕಟ್ಗೆ ಮತ್ತಕ್ಕ ನಾವು ಬಿಡಲ್ಲ. ಇಷ್ಟು ದಿನ ನಾ ತಕ ಮಾಡು, ಇಷ್ಟು ದಿನ ಬಂದು ನೀವು ತಗೋಬೇಕಾಗಿತ್ತು ನಂದೈತೆ ಅಂತೇಳಿ ಇಷ್ಟು ದಿನ ಎಲ್ಗೋ ಹೋಗಿದ್ದೆ, ಈಗ ಬಂದಿದೆಯಲ್ಲ ನೀನು. ಅಂತೂ ರಾಮ ರಾಮ ರಾಮ. ಆಂಟಿ ಒಂದೆರಡು ದಿನ ಸುಧಾರಿಸು ಹೇಳಿಲ್ವೇ ನಾನು? ಅವರು ಹೇಳವ್ರೆ ಒಂದೆರಡು ದಿನ ಸುಧಾರಿಸ್ರಿ ಅಂದರೆ ಏನು ಸುಧಾರ್ಸಂಗೆ ಇಲ್ಲ ನೀವು, ಏನು ಹಿಂಗೆ ಆಡ್ತೀರ? ಇಷ್ಟೊಂದಲ್ಲ ಆಂಟಿ. ಹ್ಞೂ, ನಾವೇನು ಯಾವತ್ತೇನು ನಿಮಗೆ ಮೋಸ ಮಾಡಿಲ್ಲ, ಏನು ಅಂದಿಲ್ಲ, ಏನಿಲ್ಲ, ಯಾಕೆ ಇಷ್ಟೊಂದು ಇದು ಮಾಡ್ತೀರಾ? ಸುಮ್ಮನಿರ್ರಿ, ನಿಮ್ಮ ತಾನೇ ನಿಮಗೆ ಬಂದರೆ ನಾವು ಬಿಟ್ಕೊಡ್ತೀವಿ, ಸುಮ್ಮನಿರ್ರಿ. ಏನು ಖಾಲಿ ಮಾಡ್ರಿ ಖಾಲಿ ಮಾಡ್ರಿ ಅಂದರೆ ಮತ್ತೆ ನಾನು ಎಲ್ಲ ತಿಳ್ಕೊಂಡೇ ಬಂದಿರೋದು, ನಾನೆಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ನಾನೆಲ್ಲ ತಿಳ್ಕೊಂಡಿರೋದಕ್ಕಾಗಿ ಬಂದಿರೋದು. ನಾನಿಲ್ಲಾಂದರೆ ಸುಮ್ಮ ಸುಮ್ಮನೆ ಮಾತಾಡಲ್ಲ ಅಲ್ಲ ನಾನು. ನಾನು ಕೇಳಬೇಕು ಮನೇನ. ನಾನು ಯಾರು ಈ ಮೂರು ನಾಲ್ಕು ದಿನದಿಂದ ಹೇಳ್ತಿಲ್ವೇ ನಿಮಗೆ, ನಮ್ಮ ಹೆಸ್ರಿಗೆ ಬಂದೈತೆ ಕಣಮ್ಮ ಮನೆ, ನಾವು ಕೇಳಬೇಕು, ನಾವು ಹೊಸ ಮನೆ ಕಟ್ತೀವಿ, ಈ ಕಡೆ ಜಾಗ ಆ ಕಡೆ ಜಾಗ ಎಲ್ಲ ನಮ್ಮದೇನೆ, ಸುತ್ತೂರದ್ದು ಎಲ್ಲ ನಮಗೆ ಗೊತ್ತೈತೆ ಅಂತ ಹೇಳಿ ನಾನು ಹೇಳಿದ್ದೀನಿ. ಇನ್ನಿಂದಲ್ಗ ನಮ್ಮ ಮಗಳಂಗ್ಳದು ನಮ್ಮದೇನೇನೆ, ಹ್ಞೂ ಎಲ್ಲ ನಮ್ಮದೇನೆ. ನಾವು ನಾನು ಅಳತೆ ಮಾಡಿಸ್ದಾಗ ಗೊತ್ತಾಯಿತು ಸರಿನಿ. ನಾನೆಲ್ಲನ ಯಾವಾಗ ದುಡ್ಡು ಕಟ್ಟಿ ಅಳತೆ ಮಾಡಿಸಿದ್ನೋ ಆವಾಗ ಗೊತ್ತಾಯಿತು ನನಗೆಲ್ಲನ, ಇಲ್ಲಾಂದರೆ ಗೊತ್ತಾಗ್ತಿರ್ಲಿಲ್ಲ. ನಾನು ಬಿಡು ನಿಮ್ಮದೇನೆ ಅಂತ ತಿಳ್ಕೊಂಡಿದ್ದೆ. ಹ್ಞೂ, ನಾನು ಹೇಳಿದ್ದೀನಿ, ಹೇಳಿದ ಮೇಲೂ ನೀವು ಹಿಂಗೆ ತಾಚಾರ ಮಾಡಿದರೆ ನನಗೆ ಸಿಟ್ಟು ಬರೋಕ್ಕಿಲ್ವೇ ಮತ್ತೆ? ಅಯ್ಯೋ ಸುಧಾರ್ಸ ಆಂಟಿ, ಏನು ನೀವು ಬಿಡಬೇಕು ಅಂದೇಟಿಗೆ ಆಗಲ್ಲ. ಅವ್ರು ಎಲ್ಲಿಗೆ ಹೋಗ್ತಾರೆ? ಮಕ್ಳು ಕಟ್ಕೊಂಡು ಎರಡು ಹೆಣ್ಣು ಹುಡುಗರು ಇದ್ದಾವೆ, ಸಣ್ಣ ಹುಡುಗರು, ಒಂದೆರಡು ದಿನ ಸುಧಾರಿಸು. ಅಲ್ಲ ಸುಗುಣ, ನೀವಾಗಿದ್ರೆ ಬಿಡ್ತಿದ್ರೆ, ನೀವು ಹೆಣ್ಣು ಹುಡುಗರೆಲ್ಲ ಎಂತಾರು? ಹ್ಞೂ, ಬಿಡ್ತಿರ್ಲಿಲ್ಲ. ಏ ಬಿಡಲ್ಲ, ನಾನು ಯಾತಕ್ಕೆ ಬಿಡ್ತೀನಿ ಸೊಡಂಟಿ, ನಾವು ಬಿಡಲ್ಲ ಅಂತಿದ್ರಿ. ಹ್ಞೂ, ಬಿಡ್ತಿರ್ಲಿಲ್ಲ ನೀವು, ಬಿಡ್ತಿರ್ಲಿಲ್ಲಮ್ಮ. ನಾವು ಅದು ಯಾಕೆ ಬಿಡೋಣ? ಹಾಂ, ನೀವು ಬಿಡಲ್ಲ ಅಂದಮೇಲೆ ನಾವು ಯಾತಕ್ಕೆ ಬಿಡೋಣ? ನಾನು ಬಿಡಲ್ಲ. ಬಿಡಲೇಬೇಕು, ನೀನು ಬಂದರೆ ನೀನು ಬಿಡಬೇಕು, ನಾನು ಬಂದರೆ ನಾನು ಬಿಡ್ತೀನಿ. ಒಂದೆರಡು ದಿನ ಸುಧಾರ್ಸು ಅಂತ ಹೇಳೋದು ಅಷ್ಟೇನೆ. ಹಾಂ, ನಾವೇನೇನು ಬಿಡ್ತೀವಿ? ಹೆಣ್ಣು ಹುಡುಗರು ಎಂತಾರು ಅಂತ ಅಂತೀಯಲ್ಲ. ಅಯ್ಯೋ, ಎಲ್ಲರೂ ಮಾತು ಬಂದಾಗ ಎಲ್ಲರೂ ಮಾತಾಡೇ ಮಾತಾಡ್ತಾರೆ, ಎಲ್ಲರೂ ಕೆಟ್ಟಾರು ಮಾತಾಡ್ತಾರೆ ನಾನು ಅಷ್ಟೇನೆ. ಹ್ಞೂ, ನೀನು ತಿಳ್ಕೊಂಡಿರ್ಬೋದು. ಹ್ಞೂ, ಇವಾಗ ನಮ್ಮನೆ ಮಾತ್ರ ನಾವು ಪಂಚಾಯತಿಯಾಗಿ ಮಾಡಿಸ್ಕೊಂಡಿದ್ದೀವಿ, ಅದು ರೆವಿನ್ಯೂಗೆ ಆಗಬೇಕು ಅಂತ ನಮಗೆ ಗೊತ್ತಿಲ್ಲ. ರೆವಿನ್ಯೂಗೆ ಭೂಮಿ ತಳಪಾಯ ಆಗಬೇಕು ಅನ್ನೋದು ನಮಗೇನು ಗೊತ್ತು? ಹಾಂ, ನಾನು ಅದಕ್ಕೆ ಮನೆ ಕಟ್ತೀನಿ. ಮನೆನ ನಾನು ರೆವಿನ್ಯೂ ಸೆಕ್ರೆಟರಿತಾಗೇನೆ ಮಾಡಿಸ್ಕೊಂಡು ಇದನ್ನೆಲ್ಲ ನಾವು ಮನೆ ಕಟ್ಟೋಕ್ಕಾಗುತ್ತೆ ನಾವು ಅಂತೇಳಿ ನಾನು ಅದಕ್ಕೆ ಅಳತೆ ಮಾಡ್ಸೋಕೆ ಕಟ್ಟಿದೆ. ಅಳತೆ ಮಾಡಿಸ್ದಾಗ ಇದು ಬರುತ್ತೆ ಅಂತೇಳಿ ಗೊತ್ತಾಯಿತು. ಆಮೇಲೆಲ್ಲ ಕಂಪ್ಯೂಟರ್ಗೆಲ್ಲ ಚೆಕ್ ಮಾಡಿಸ್ದಾಗೂ ಗೊತ್ತಾಯಿತು. ನಿಮ್ದೇನು ಮನೆ ಮಾತ್ರ, ನಿಮ್ದೇನು ಮನೆ ಐತೆ ಅದಕ್ಕೆ ಮಾತ್ರ ಇದು ಪಂಚಾಯತಿಲಿ ಆಗೈತೆ, ಖಾತೆ ಆಗೈತೆ ಅಷ್ಟೇ. ಹ್ಞೂ, ಮನೆ ಇವಾಗ ಕಿತ್ರನೂ ತಳಪಾಯ ಇವಾಗ ನನ್ನ ಹೆಸ್ರಿಗೆ ಇರೋದು, ನನ್ನ ಹೆಸ್ರಿಗೆ ಬರುತ್ತೆ. ಅದಕ್ಕಾಗಿನ ನಾನು ಕೇಳ್ತಾ ಇರೋದು. ನನ್ನ ಹೆಸ್ರಿಗೆ ಬರೋದ್ರಿಂದ ನಾನು ಕೇಳ್ತಾ ಇದ್ದೀನಿ. ನಿಮ್ಮದೇ ನಾನು ಆಗಿದ್ರೆ ನಾನು ಕೇಳ್ತಿರ್ಲಿಲ್ಲ. ಹ್ಞೂ ಬಿಡ್ರಿ ಅಷ್ಟೇ. ನೀವು ಸುಮ್ಮನೆ ನಾನು ಆಗಲೆಲ್ಲ ಇದು ಮಾಡಬೇಡಿ. ನಾನು ಅವ್ನಿಗೆ ಹೇಳಿದ್ದೀನಿ ನಿಮ್ಮ ತಮ್ಮನಿಗೆ, ಅವ್ನು ಕೆಲಸದಾಗಿದ್ದಾನೆ. ಸುಮ್ಮನೆ ಕಂಪ್ಲೇಂಟು ಅದು ಇದು ಅಂತ ಹೇಳಿ ಕೊಟ್ಟರೆ ಸುಮ್ಮನೆ ಅವನಿಗೆ ಇವಾಗ ಮುಂದೆ ತೊಂದರೆ ಆಗುತ್ತೆ. ಅದಕ್ಕಾಗಿ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವಾಗ ವಾಪಸ್ಸು ನಮಗೆ ಬಿಟ್ಕೊಡಕ್ಕೆ ಹೇಳು. ಅಮ್ಮ ಬಿಟ್ಕೊಡ್ತೀವಿ ತಾಯಿ, ಸುಮ್ಮನಿರು. ಅದು ಯಾಕೆ ಹಂಗೆ ಒಳ್ಳೆ ಹಿಂಸೆ ಮಾಡ್ತೀಯ? ಹ್ಞೂ, ಎಂದಾಗ ಬೈನಾಗ ಎಂದಾಗ ಬೈನಾಗ ಬಂದು ನಾವು ಎರಡು ಸಣ್ಣ ಹುಡುಗರು ಇದಾವೆ ಕಟ್ಕೊಂಡು ಎಲ್ಲಿಗೆ ಹೋಗೋಣ? ನಾವೇನೋ ಸೈಟ್ ಗಿಟ್ ನೋಡ್ತಾ ಇದೀವಿ, ಸೈಟ್ ಗಿಟ್ ಎಲ್ಲ ತಗೊಂಡು ಮನೆ ಕಟ್ಟಬೇಕು ಅಂತ ಇದೀವಿ, ಸುಧಾರ್ಸು. ಹ್ಞೂ, ಅದು ಯಾಕೆ ಹಂಗೆ ಆಡ್ತೀಯ ನೀನು?
ಯಾರು ಬಂದರು ಹೆದರಿಕೆ ಮಲ್ಲ, ಸುಗುಣ ಬಂದರು ಹೆದರಿಕೆ ಮಲ್ಲ, ಯಾರು ಬಂದರು ಹೆದರಿಕೆ ಮಲ್ಲ. ನಮ್ಮ ನಮ್ಮ ಬಿಡ್ಬೇಕಷ್ಟೇ. ನಮ್ಮ ನಮಗೆ ಬಿಟ್ಟರೆ ನಾನೇನು ಕೇಳಲ್ಲ. ನಾನೇನು ಹೆದರಿಕೆ ಅಂತ ಹೇಳಲಿಲ್ಲ ನಿನಗೆ. ನಾನು ಏನೋ ಬಂದಿದ್ದು ನಮ್ಮ ತಮ್ಮ ತಮ್ಮನ ಮಕ್ಕಳು ನೋಡ್ಕೊಂಡು ಹೋಗೋಣ ಅಂತ. ನಾನೇ ನಿನ್ನ ಎದುರ್ಸಕ್ಕೆ ಬಂದೆ ಇನ್ನೆಂತ ಅಂತ ಅನ್ಕೊಂಡೆ. ಹಿಂಗೆಲ್ಲ ಮಾತಾಡಬೇಡ ನೀನು, ಸೊಡಕಾಯಿ ತಿಳಿದಾಳಾಗಲಿ ಹಿಂಗೆಲ್ಲ ನೀನು ಮಾತಾಡಬೇಡ. ಹ್ಞೂ ಹ್ಞೂ ಸುಮ್ಮನೆ ಏನಕ್ಕೆ ಮಾತಾಡ್ತಿ? ಬಿಡ್ತೀವಿ. ಹ್ಞೂ ಬಿಡಲ್ಲ ಅಂತಲ್ಲ, ಬಿಡ್ತೀವಿ, ಸುಧಾರ್ಸು. ನನ್ನ ಸೊಸೆ ಅದಕ್ಕೆ ಗಲಾಟೆ ಮಾಡೋಣ. ಹ್ಞೂ ಇಲ್ಲಿ ಹ್ಞೂ ಎಲ್ಲ ಇತ್ಲಾಗ ಹಾಕ್ಬೇಡ್ರಿ ಅಂತ, ಇಲ್ಲಿ ಮಗ್ಲಾಗೆಲ್ಲ ಜಾಗ ಖಾಲಿ ಜಾಗ ಐತೆ ಅಂತ ಹೆಂಗೆ ಬೇಕಂಗೆ ಕಸ ಎಲ್ಲ ತಂದು ಹಾಕೋರು. ಹ್ಞೂ ಅದಕ್ಕೆ ಗಲಾಟೆ ಮಾಡೋಣ ಅವಳು. ಇವಳು ಬೈಕೆ ಮಾಡ್ರುತು. ಹ್ಞೂ ಇವಾಗ ಗೊತ್ತಾಯ್ತು, ನಮ್ಮ ಜಾಗದಾಗ ಇತ್ಕೊಂಡು ನಮಗೆ ಬೈತಿದ್ದಲ್ಲ, ನನಗೂ ನನ್ನ ಸೊಸೆಗೂ. ಅಯ್ಯೋ ಸುಧಾರ್ಸಮ್ಮ, ಸುಧಾರ್ಸು, ಬಿಡ್ತೀವಿ ಏನು? ಅಯ್ಯೋ ಅಯ್ಯೋ ಅಯ್ಯೋ, ನೀನೇನು ಮಕ್ಳ ಮನೆಗೆ ಬಂದು ಹಿಂಗಾಡ್ದಿಯಲ್ಲ. ಸುಧಾರ್ಸು ಸುಧಾರ್ಸು ಸುಧಾರ್ಸು. ಇಷ್ಟು ದಿವಸ ಎಲ್ಗೋಗಿದ್ಲ, ಈ ವರ್ಷ ಆಗೈತಿ. ಹ್ಞೂ ನೋಡಿ ಚಂದಂಗೆ ಎಲ್ಗೋಗಿದ್ಲ, ಈಗ ನಂದೈತಿ ಅಂತ ಬಂದವಳೆ. ಹ್ಞೂ ಈಗ ಮೊದಲೇ ನಮ್ಮ ಮೇಲೊಂದಿಟ್ಟು ಹ್ಞೂ ಇದು ಇತ್ತು ಅವಳಿಗೆ, ಅದಕ್ಕೆ ಬಂದವಳೆ. ಹ್ಞೂ ಹೆಂಗೋ ಮೊದ್ಲಿಂದಾನು ಒಂಜಿಟ್ಟು ಅದು ಇದು ಪರದಾಡ್ತಿದ್ವಿ, ಅದಕ್ಕೆ ಅವಳಿಗೆ ಇವಾಗ ಈಗ ಸಿಕ್ಕಿರೋದು ಬೆಲ್ ಸಿಕ್ತಂಗಾಗೈತಿ. ಸುಮ್ಮನೆ ಮಾತಾಡಬೇಡ ನೀನು ಮಂಜಕ್ಕ. ಹ್ಞೂ ಬಾಯಿ ಐತೆ ಅಂತ ಹೇಳಿ ಮಂಜಮ್ಮ, ನೀನು ಹೆಂಗೆ ಬೇಕಂಗೆ ಮಾತಾಡಿದ್ರೆ ನಾನು ಕೇಳಲ್ಲ. ನಮ್ಮ ನಾನು ಕೇಳಿದ್ದೀನಿ ಅಷ್ಟೇ. ಯಾರನ್ನ ಕರ್ಕೊಬತ್ತೆ ಕರ್ಕೊಬ. ಹ್ಞೂ ನಮ್ಮದು ಸರಿಯಾಗಿರೋದಕ್ಕೆ ನಾನು ಕೇಳ್ತಿರೋದು. ಹೆಂಗಾಗೈತೆ ಋತು ನೋಡ್ಕೊಂಡೇ ಇಲ್ಲ, ಥೂ ಬಲ್ ಬೇಜಾರಾಗುತ್ತಮ್ಮ. ಏನು ಮಾಡೋಣ, ಅವಾಗಿನಾಗೆಲ್ಲ ನೋಡ್ಕೊಂಡಿಲ್ಲ, ಇವಾಗ ಬೈತಾರೆ ನಮಗೇನೆ. ನೀವು ಮಾಡಿಸ್ಕೋಬೇಕು ತಾನೇ, ಇಷ್ಟು ದಿನ ಇದ್ದೀರಲ್ಲ ನೀವೇನು ಮಾಡಿಸ್ಕೊಂಡಿದ್ರ ಅಂತ ಹೇಳಿ ಬೈತಾರೆ. ಅವಾಗ ಬರೀ ಇವರು ಪಂಚಾಯತಿಗೆ ಸ್ವಲ್ಪ ಮನೆಗಿನದು ಇದನ್ನು ಕಟ್ಬಿಟ್ಟು ಸುಮ್ಮನೆ ಮಾಡಿಸ್ಕೊಂಡ್ರ, ಅದು ಲೆಕ್ಕ ಇಲ್ವಂತ. ನಾವು ಎಷ್ಟೇ ಇದು ಮಾಡಿ ಖಾತೆದು ಮನೆದು ಕಂದ ಎಲ್ಲ ಕಟ್ಟೇವ್ರೆ. ಎಲ್ಲ ಕಟ್ಟಿದ್ದು ಕೊಟ್ಟು ತಳಪಾಯ ಆಗಬೇಕಂತೆ ರೆವಿನ್ಯೂದಾಗೆ. ಹ್ಞೂ ಅದು ಇವ್ರದ್ದು ಅವಾಗ ಜಮೀನಂತೆ ಇದು. ಈ ಪಾಣಿ ಇವಾಗ ಇವ್ರ ಹೆಸ್ರು ಬರುತ್ತೆ. ಹಿಂಗೆ ಈ ರೀತಿ ಆಗಿರೋದ ಸುಗುಣಕ್ಕ. ಅವಾಗ ನಾವು ಬರೀ ಎಲ್ಲ ಮಿಸ್ಟೇಕೆ, ಅವಾಗೆಲ್ಲ ಬರೀ ಕೈ ಬರವಣಿಗೆ ಇದ್ವಲ್ಲ, ಅದಕ್ಕೆ ಇವಾಗೆಲ್ಲ ಹಿಂಗಾಗೈತೆ. ಏನು ಮಾಡಬೇಕೋ ಏನೋ, ಹೋಗತ್ತೆ ತಲೆ ಕೆಟ್ಟಂಗಾಗೈತೆ. ಹ್ಞೂ ಹುಡುಗರನ್ನ ಅದಕ್ಕೆ ಮನ್ಗಿಸ್ ಒಂದು ಸ್ವಲ್ಪ ಸುಮ್ಮನೆ ಕೂಕಬಿಟ್ಟೆ ನಾನು. ಯಾವ ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ, ಏನು ಮಾಡೋಕ್ಕೂ ಮನಸ್ಸಿಲ್ಲ. ಬಿಡು ಬಿಟ್ರಾತ್ ನಮ್ಮ ಪ್ರವಿ ಹೇಳಿಲ್ವೇ, ಸೈಡ್ ತಗೊಂಡು ಸುಮ್ಮನೆ ಕಟ್ಕೊಂಬನ ಅವ್ರದ್ದು ಅವ್ರಿಗೆ ಆತಕ್ಕೆ ತಿರ್ಗಾ ಬಿಡು ಹೋಗ್ಲಿ ಬಿಡೋಣ ಅಂತ ಹೇಳಿ ಹೇಳಿಲ್ವ ಅವನು. ಹ್ಞೂ ಸುಮ್ಮನೆ ಆತ ತಲೆ ಕೆಡ್ಸ್ಕೊಂಬೋದು ಬೇಡ, ಸುಮ್ಮನೆ ಇರಿ. ಹ್ಞೂ ಏಳ್ದೇನು ಏಳ್ದ ಮನೆ ತಗೊಂಡು ಏನು ಮಾಡ್ತೀವಿ ನಾವಲ್ಲ. ಈ ವರ್ಷ ಆಗೈತೆ ಅಲ್ಲ, ಅವಾಗಿಂದ ಇದು ಮಾಡ್ತಾರಲ್ಲ, ಅಯ್ಯ ಭಾರಿ ಇದಾರೆ. ಹ್ಞೂ ಅವಾಗ ಮಾಡಿಸ್ಕೊಂಡಿಲ್ಲ ಹೇಳು, ಸುಮ್ಮ ಬರ್ಸ್ಕೊಂಡವ್ರೆ ಬರವಣಿಗೆ ಬೆಳೆಸ್ಕೊಂಡು ನಾವು ಮೊನ್ನೆ ಪಂಚಾಯತಿಗೆ ಇದು ಮಾಡಿದ್ವಲ್ಲ, ನಮ್ಮದು ಆಗೈತೆ ಅಂತಲೇ ಅನ್ಕೊಂಡಿದ್ವಿ. ಹ್ಞೂ ಇವಳೆಲ್ಲ ಅಳತೆ ಮಾಡ್ಸೋಕ್ಕೆ ರೆವಿನ್ಯೂ ಸೆಕ್ರೆಟ್ರಿಗೆ ಅಲ್ಲಿಗೆ ಹೋಗಿ ಅದೇನೋ ಕಟ್ತಾರಂತ ಅದನ್ನ ಕಟ್ಟಿ ಅವಳು ಅಳತೆ ಮಾಡೋಕೆ ಕರ್ಸೇವಳೆ. ಅಳತೆ ಮಾಡ್ಸೋಕೆ ಕರ್ಸಿದಾಗ ಗೊತ್ತಾಗಿದ್ದು. ಹ್ಞೂ ಇಲ್ಲಾಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಏನು ಮಾಡೋಣ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆ ಪಾಪ ಇವಾಗ ಹೆಂಗಾಗೈತೆ. ನಮ್ಮ ತಮ್ಮಂಗೂ ಋತುಂಗೂ ಇವಾಗ ಭಾಳ ಕಷ್ಟ. ಅದಕ್ಕೇನೆ ಇವಾಗ ಅಯ್ಯಮ್ಮ ಮನೆ ಬಿಡ್ರಿ ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ಅದು ಅವಾಗ ಎಲ್ಲ ಕೈ ಬರವಣಿಗೆ ಯಾವುದೇ ಆಗಲಿ, ಒಂದು ಜಮೀನೇ ಆಗಲಿ, ಇವಾಗ ಒಂದು ಮನೆಯೇ ಆಗಲಿ, ಎಲ್ಲ ನೀಟಾಗಿ ಮಾಡಿಸ್ಕೊಂಡಿದ್ರೆ ಮಾತ್ರ. ಮೊದಲಿಂದ ಎಲ್ಲ ಬರೀ ಇವಾಗ ಎಲ್ಲನ ಡೂಪ್ಲಿಕೇಟು. ಇವಾಗ ಏನು ಒರಿಜಿನಲ್ ಏನಿದೆ ಕಂಪ್ಯೂಟ್ರಲ್ಲಿ ಆ್ಯಡ್ ಮಾಡಿ ಅದೇನು ಫೋಟೋ ಹೊಡೆದು ಅದೇನು ರಿಜಿಸ್ಟರ್ ಮಾಡಿಸ್ತಾರೋ ಅದೇ ಸರಿಯಾಗಿರೋದು. ಮೊದಲಿಂದೆಲ್ಲ ಕೈ ಬರವಣಿಗೆದೆಲ್ಲನ ಇವಾಗೆಲ್ಲ ಏನೂ ನಡೆಯೋದಿಲ್ಲ. ಈಗೆಲ್ಲ ಕಂಪ್ಯೂಟ್ರ್ ಕಾಲ ಬಂದಿರೋದ್ರಿಂದ ಮೊದಲಿಂದೆಲ್ಲನ ಸರಿಯಾಗಿ ಮಾಡು. ಮೊದಲೆಲ್ಲ ಬಿಡು, ಏನು ಅವ್ರದ್ದು ಅವ್ರದ್ದು ಅಂತ ಹೇಳಿ ಯಾರ್ದು ಯಾರು ಬಸ್ಕೊಂಡು ತಿಂತಿರ್ಲಿಲ್ಲ. ಹ್ಞೂ ಇವಾಗ ಹಂಗಲ್ಲ, ಯಾರ್ದಾದ್ರು ಸ್ವಲ್ಪ ಕಂಡವ್ರಿಗೆ ಸಿಗುತ್ತೆ ಅಂದರೆ ಸಾಕು, ತಿಂಬಕ್ಕೆ ಕಾಯ್ತಾನೆ ಇರ್ತಾರೆ. ಏನು ಮಾಡೋದು, ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.